ಚುನಾವಣಾ ಆಯೋಗ ಪ್ರಜಾಸತ್ತೆಯನ್ನ ಕಾಯೋ ಬದಲು ಬಿಜೆಪಿಯ ಹೌದಪ್ಪನಂತಾಗಿರೋದು ಯಾಕೆ? ಬಿಹಾರದಲ್ಲಿ ಮತದಾರರ ಪಟ್ಟಿಯ ಜೊತೆಗೆ ಕಸರತ್ತು ನಡೀತಾ ಇಲ್ಲ ಅನ್ನೋದಾದ್ರೆ ವಿರೋಧ ಪಕ್ಷಗಳ ಬಾಯಿ ಮುಚ್ಚಿಸುವಂತ ಯತ್ನ ಯಾಕಾಗ್ತಾ ಇದೆ? ನಿಜವಾಗಿನೂ ಜನರು ಚುನಾವಣಾ ಆಯೋಗವನ್ನ ನಂಬುವಂತ ಸ್ಥಿತಿ ಉಳ್ಕೊಂಡಿದ್ಯಾ? ಮೋದಿ ಮಿತ್ರರಿಗೆ ಬಾಗಿಲು ತೆರೆದಿರುವಾಗ ಚುನಾಯಿತ ಜನಪ್ರತಿನಿಧಿಗಳನ್ನು ಯಾಕೆ ಈಗ ಚುನಾವಣಾ ಆಯೋಗ ಶಂಕಿತರ ಹಾಗೆ ನಡೆಸ್ಕೊಳ್ತಾ ಇದೆ? ಮುಂಬರುವ ಚುನಾವಣೆಗಳಿಗೆ ಮೊದಲು ಬಿಹಾರ ಮತದಾರರ ಪಟ್ಟಿ ಪರಿಷ್ಕರಣೆ ಅನ್ನೋದು ಒಂದು ಪರೀಕ್ಷಾರ್ಥ ಆಟವಾಗಿದೆಯಾ? ಮತದಾರರ ಪಟ್ಟಿಯನ್ನ ಭ್ರಷ್ಟಗೊಳಿಸೋರ್ಗಿಂತನೂ ಅದನ್ನ ಪ್ರಶ್ನೆ ಮಾಡುವವರ ವಿರುದ್ಧ ಯಾಕೆ ಕತ್ತಿ ಮಸೆಲಾಗ್ತಾ ಇದೆ? ಬಿಹಾರ ಚುನಾವಣೆ ಹಾಗೆ ಅಲ್ಲಿನ ಮತದಾರರ ಪಟ್ಟಿಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಮೊನ್ನೆ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಬಿಹಾರದ ಮತದಾರರ ಪಟ್ಟಿಯ ವಿಷಯವಾಗಿ ಏನಾಗ್ತಾ ಇದೆ ಅನ್ನೋದನ್ನ ಮತ್ತೆ ಅದು ಬಿಹಾರದ ಹೊರಗೂ ಕೂಡ ಏನು ಪರಿಣಾಮ ಬೀರಲಿದೆ ಅನ್ನೋದನ್ನ ಬಹಳ ಎಚ್ಚರದಿಂದ ನಾವೆಲ್ಲ ನೋಡಬೇಕಾಗಿದೆ. ಬಿಹಾರ ಚುನಾವಣೆ ಹತ್ತಿರವೇ ಇರುವಾಗ ಚುನಾವಣಾ ಆಯೋಗ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಮುಂದಾಗಿರೋದನ್ನ ವಿಪಕ್ಷಗಳು ಓಟ್ ಬಂದಿ ಅಂತ ಟೀಕೆ ಮಾಡಿವೆ. ಮತದಾರರ ಪಟ್ಟಿ ಪರಿಷ್ಕರಣೆ ಕಸರತ್ತು ಸೇರ್ಪಡೆಗೆ ಬದಲಾಗಿ ನಿಜವಾದ ಮತದಾರರನ್ನ ಹೊರಗಿಡುವಿಕೆ ಕಾರಣ ಆದ್ರೆ ಏನ್ ಗತಿ ಅನ್ನುವಂಥ ಆತಂಕ ಎದ್ದಿದೆ. ಚುನಾವಣೆಯ ಸಮಯದಲ್ಲಿ ಮತ ಚಲಾಯಿಸೋದಕ್ಕೆ ಬರುವಂತ ಬಿಹಾರದ ಹೊರಗೆ ವಾಸಿಸುವಂತ ಜನರನ್ನ ಗುರಿಯಾಗಿಸಲಾಗ್ತಾ ಇದೆ ಅಂತ RJD ಸಂಸದ ಮನೋಜ್ ಝಾ ಅವರು ಹೇಳಿದ್ದಾರೆ. ಇದು ಸಾಧಾರಣ ಆರೋಪ ಅಲ್ಲ. 2 ಕೋಟಿ ಜನರು ಬಿಹಾರದ ಹೊರಗಿದ್ದಾರೆ ಅಂತ ಹೇಳಲಾಗುತ್ತೆ. ಈ ಜನರಲ್ಲಿ ಹೆಚ್ಚಿನವರು ಮತದಾರರು ಮತ್ತೆ ಎಲ್ಲಾ ಜಾತಿ ಧರ್ಮದವರು ಅವರಲ್ಲಿದ್ದಾರೆ. ಚುನಾವಣಾ ಆಯೋಗದ ಸಭೆಯಲ್ಲಿ ಆಯೋಗದ ನಡವಳಿಕೆ ಬಗ್ಗೆ ಮತ್ತೊಂದು ದೊಡ್ಡ ಪ್ರಶ್ನೆ ಎದ್ದಿದೆ. 3 ಗಂಟೆಗಳ ಸಭೆಯಿಂದ ಹೊರಬಂದ ನಂತರ 11 ವಿರೋಧ ಪಕ್ಷಗಳ ಪ್ರತಿನಿಧಿಗಳು ದಿಗ್ಭ್ರಮೆಗೊಂಡ ಹಾಗೆ ಕಾಣ್ತಾ ಇದ್ರು. ಅವ್ರ ಮಾತುಗಳಿಂದ ಅವರು ಭಾರತದ ಸಾಂವಿಧಾನಿಕ ಸಂಸ್ಥೆ ಆದಂತಹ ಚುನಾವಣಾ ಆಯೋಗದ ಸಭೆಯಿಂದ ಹೊರಬರ್ತಿದ್ದಾರೆ ಅಂತ ಹೇಳೋ ಹಾಗಿರ್ಲಿಲ್ಲ ಅದು. ಅವ್ರ ಮಾತುಗಳಲ್ಲಿದ್ದಂತಹ ಆಶ್ಚರ್ಯ ಮತ್ತೆ ಕಳವಳ ನೋಡಿದ್ರೆ ಆಯೋಗದ ಸಭೆಯಲ್ಲಿ ಏನೋ ನಡೆದಿದೆ ಅನ್ನೋ ಹಾಗೆ ಕಾಣಿಸುತ್ತೆ. ಒಂದು ಪಕ್ಷದಿಂದ ಇಬ್ಬರಿಗೆ ಮಾತ್ರನೇ ಸಭೆಗೆ ಬರೋದಕ್ಕೆ ಅವಕಾಶವನ್ನ ಕೊಡ್ಲಾಯ್ತು. ಆದ್ರೆ ಒಂದು ಪಕ್ಷದಿಂದ ಯಾರೋ ಇಬ್ಬರನ್ನ ಭೇಟಿಯಾಗೋದಕ್ಕೆ ಆಯೋಗನ ಹೇಗೆ ನಿರ್ಧಾರ ಮಾಡುತ್ತೆ ಅನ್ನುವಂಥ ಪ್ರಶ್ನೆಯನ್ನ ವಿಪಕ್ಷ ನಾಯಕರು ಎತ್ತಿದ್ದಾರೆ. ಇಷ್ಟೇ ಜನರನ್ನ ಭೇಟಿ ಆಗ್ಬೇಕು ಅಂತ ಆಯೋಗ ಹೇಗೆ ನಿರ್ಧಾರ ಮಾಡುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಎತ್ತಲಾಗಿದೆ. ಅದಲ್ಲದೆ ಪತ್ರಕರ್ತರಿಗೆ ವಾಟ್ಸಪ್ ಸಂದೇಶಗಳನ್ನ ಕಳುಹಿಸುವ ಮೂಲಕ ಸುದ್ದಿಗಳನ್ನ ಹುಟ್ಟಾಕ್ಲಾಗ್ತಾ ಇದೆ ಅನ್ನುವಂಥ ಆಕ್ಷೇಪವನ್ನು ಕೂಡ ವಿಪಕ್ಷ ನಾಯಕರು ಎತ್ತಿದ್ದಾರೆ. ಹಾಗಾದ್ರೆ ಆಯೋಗದ ಶೈಲಿ ವಿಭಿನ್ನವಾಗಿದೆಯಾ? ಕಹಿ, ಬೆದರಿಕೆ, ಕಿರಿಕಿರಿ ಮತ್ತೆ ಕೋಪ ಅಲ್ಲಿ ಸೇರಿದೆಯಾ? ಸಭೆ ಸೌಹಾರ್ದಯುತ ವಾತಾವರಣದಲ್ಲಿ ನಡೀಲಿಲ್ಲ ಅಂತ ವಿರೋಧ ಪಕ್ಷದ ಸಂಸದರು ಯಾಕೆ ಹೇಳ್ತಾ ಇದ್ದಾರೆ? ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಇದ್ರ ಬಗ್ಗೆ ಸ್ವಲ್ಪ ಸ್ಪಷ್ಟೀಕರಣವನ್ನ ನೀಡ್ತಾರಾ? ಜುಲೈ 2ರಂದು ಸಭೆಯಿಂದ ಹೊರಬಂದ ನಂತರ ವಿರೋಧ ಪಕ್ಷದ ನಾಯಕರು ಯಾಕೆ ಚಿಂತಿತರಾಗಿ ದಿಗ್ಭ್ರಮೆಗೊಂಡು ಆಘಾತಕ್ಕೊಳಗಾದ ಹಾಗೆ ಕಾಣ್ತಾ ಇದ್ರು?
ಇದೇ ವಿರೋಧ ಪಕ್ಷದ ನಾಯಕರು ಲಗಾಯತಿನಿಂದಾನೂ ಆಯೋಗವನ್ನ ಭೇಟಿ ಮಾಡ್ತಾನೆ ಬಂದಿದ್ದಾರೆ. ಆದ್ರೆ ಈ ಬಾರಿ ಅರ್ಧ ಗಂಟೆ ಒಳಗಡೆ ಹೋಗೋದಿಕ್ ಸಾಧ್ಯವಾಗದಿದ್ದಕ್ಕೆ ಅವ್ರಿಗೆ ಯಾಕೆ ಅಚ್ಚರಿಯಾಗಿದೆ? ಒಂದು ಪಕ್ಷದ ಇಬ್ಬರು ಪ್ರತಿನಿಧಿಗಳು ಮಾತ್ರನೇ ಬರಬಹುದು ಅಂತ ವಿರೋಧ ಪಕ್ಷಗಳಿಗೆ ಯಾಕೆ ಹೇಳಾಯ್ತು? ಆಯೋಗ ಪಕ್ಷಪಾತದಿಂದ ವರ್ತಿಸ್ತಾ ಇದೆ ಅಂತ ವಿರೋಧ ಪಕ್ಷಗಳ ಆರೋಪ ಮಾಡಿವೆ. ಬಿಜೆಪಿಯ ಒತ್ತಡದಲ್ಲಿ ಅದು ಕಾರ್ಯನಿರ್ವಹಿಸ್ತಾ ಇದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಆದ್ರೆ ಆಯೋಗದ ಹೇಳಿಕೆ ಮಾತ್ರ ಮಾತುಕತೆ ಸೌಹಾರ್ದಯುತ ವಾತಾವರಣದಲ್ಲಿ ನಡೆದಿಲ್ಲ ಅನ್ನೋದಕ್ಕೆ ವ್ಯತಿರಿಕ್ತವಾಗಿದೆ. ಈ ಸಭೆಯನ್ನ ನಾನು ಸೌಹಾರ್ದಯುತ ಅಂತ ಕರೆಯೋದಿಕ್ಕೆ ಸಾಧ್ಯ ಇಲ್ಲ ಅಂತ ಸಂಸದ ಝಾ ಅವರು ಹೇಳಿದ್ದಾರೆ. ನಾವೆಲ್ಲರೂ ಬಿಹಾರದ ಬಗ್ಗೆ ಕಾಳಜಿಯನ್ನು ವ್ಯಕ್ತಪಡಿಸಿದ್ದೀವಿ. ಬಡವರು, ದೀನದಲಿತರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮುಸ್ಲಿಮರ ಬಗ್ಗೆ ನಾವು ಕಾಳಜಿಯನ್ನು ವ್ಯಕ್ತಪಡಿಸಿದ್ದೀವಿ. ಆದ್ರೆ ಆ ಕಾಳಜಿಯಿಂದ ಬರಬೇಕಾದಂತಹ ಚಿಂತನೆ ಅಲ್ಲಿ ಕಾಣಿಸ್ಲಿಲ್ಲ ಅಂತ ಹೇಳಿದ್ದಾರೆ. ನಮ್ಮ ಮಾತುಗಳನ್ನ ಕೇಳೋದಿಕ್ಕೂ ಕೂಡ ಅವ್ರು ರೆಡಿ ಇರಲಿಲ್ಲ ಅಂತ ನೋಡಿದಾಗ ಆಶ್ಚರ್ಯ ಆಯ್ತು. ಒಳಗೆ ಹೋಗೋದಿಕ್ಕೆ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಸತಾಯಿಸಲಾಯ್ತು ಅಂತ ಹೇಳಿದ್ದಾರೆ.
इस मीटिंग को मैं सौहार्दपूर्ण कतई नहीं कह सकता, मेरे पास कोई कारण नहीं है। हम सब ने बिहार की चिंता रखी, गरीब गुरबे, दलित, पिछड़े, अल्पसंख्यक, मुसलमानों की चिंता रखी, लेकिन उस चिंता से जो चिंतन की व्युत्पत्ति होनी चाहिए थी उसका अभाव देखा हमने। मैंने कहा कि सौहार्दपूर्ण मैं कतई नहीं कहूंगा।
लेकिन यहाँ देख करके काफ़ी आश्चर्य हुआ और देख करके ये आश्चर्य हो रहा था कि अंदर हमारी बातों को, डेलीगेशन को सुनने के लिए भी नहीं तैयार था। हम लोग आधा घंटा 45 मिनट डेलीगेशन अंदर जाने के लिए हम संघर्ष करते रहे। तो इसलिए उसी समय मुझे ये जो है महसूस हो रहा था कि शायद अंदर जाकर के हम बिहार के मतदाताओं के लिए जो बाबा साहेब भीमराव अंबेडकर जी के जो दिए हुए संविधान में अधिकार है, जो हर व्यक्ति को एक वोट देना है, उनके अधिकार छीने जाएंगे।
ಹಾಗಾದ್ರೆ ವಿರೋಧ ಪಕ್ಷದ ನಾಯಕರನ್ನ ಅರ್ಧ ಗಂಟೆ ಯಾಕಲ್ಲಿ ನಿಲ್ಲಿಸಲಾಯ್ತು? ಎಲ್ರಿಗೂ ಸಭೆಗೆ ಹಾಜರಾಗೋದಕ್ಕೆ ಯಾಕೆ ಅವಕಾಶವನ್ನ ನೀಡಲಿಲ್ಲ? ಅವರು 22 ಜನ ಹೋದ್ರು, ಆದ್ರೆ 18 ಜನರಿಗೆ ಮಾತ್ರನೇ ಭೇಟಿಯಾಗೋದಕ್ಕೆ ಅವಕಾಶವನ್ನ ನೀಡಲಾಗಿದೆ ಅಂತ ಕಾಂಗ್ರೆಸ್ ನಾಯಕ ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿದ್ರು. ಜೈರಾಮ್ ರಮೇಶ್ ದಶಕಗಳಿಂದ ಸಂಸದೀಯ ಬದುಕಿನಲ್ಲಿದ್ದಾರೆ. ಅವರು ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ಸಚಿವರಾಗಿದ್ದಾರೆ. ಆದರೂ ಕೂಡ ಅವರಿಗೂ ಹೋಗೋದಕ್ಕೆ ಅವಕಾಶವನ್ನ ನೀಡಲಿಲ್ಲ. ಆಯೋಗ ಮೊದಲು ಭೇಟಿಯಾಗೋದಕ್ಕೆ ನಿರಾಕರಿಸ್ತು, ಆದ್ರೆ ಒತ್ತಡದಲ್ಲಿ ಅವರನ್ನ ಭೇಟಿಯಾಗೋದಕ್ಕೆ ಕರೆದಾಗ ಅದು ಪ್ರತಿಪಕ್ಷದಿಂದ ಇಬ್ಬರು ಪ್ರತಿನಿಧಿಗಳು ಮಾತ್ರನೇ ಬರೋದಕ್ಕೆ ಅವಕಾಶವನ್ನ ನೀಡಿತು ಅಂತ ಜೈರಾಮ್ ರಮೇಶ್ ಅವರು ಎಕ್ಸ್ನಲ್ಲಿ ಬರೆದಿದ್ದಾರೆ. ಇದರಿಂದಾಗಿ ನಮ್ಮಲ್ಲಿ ಅನೇಕರು ಆಯೋಗವನ್ನ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ನಾನ್ ಸುಮಾರು 2 ಗಂಟೆಗಳ ಕಾಲ ಕಾದು ಕುಳಿತಿದ್ದೆ. ಚುನಾವಣಾ ಆಯೋಗ ರಾಜಕೀಯ ಪಕ್ಷಗಳೊಂದಿಗೆ ಮಾತುಕತೆಗಾಗಿ ಅನಿಯಂತ್ರಿತ ನಿಯಮಗಳನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಪ್ರತಿನಿಧಿಗಳ ಸಂಖ್ಯೆ, ಅವ್ರ ಹುದ್ದೆಗಳು ಅಥವಾ ಯಾರ ಅಧಿಕಾರವನ್ನು ಹೊಂದಿದ್ದಾರೆ ಮತ್ತೆ ಯಾರು ಹೊಂದಿಲ್ಲ ಅನ್ನೋದನ್ನ ಅದು ನಿರ್ಧಾರ ಮಾಡುವಂತಿಲ್ಲ. ನಿಯೋಗ ಈ ನಿಯಮಗಳನ್ನ ಅನಿಯಂತ್ರಿತ ಮತ್ತೆ ದಾರಿ ತಪ್ಪಿಸುವಂತಿದೆ ಅಂತ ಕರೆದಾಗ ಇದು ಹೊಸ ಆಯೋಗ ಅನ್ನುವಂಥ ಒಂದು ಉತ್ತರ ಆಯೋಗದಿಂದ ಬಂತು ಅಂತ ಜೈರಾಮ್ ರಮೇಶ್ ಬರೆದಿದ್ದಾರೆ.
ಇದನ್ನ ಕೇಳಿದಾಗ ಕಳವಳ ಇನ್ನಷ್ಟು ಹೆಚ್ಚಾಗುತ್ತೆ. ಈ ಹೊಸ ಆಯೋಗದ ಮುಂದಿನ ನಡೆ ಏನು ಮತ್ತೆ ಇನ್ನೂ ಎಷ್ಟು ಮಾಸ್ಟರ್ ಸ್ಟ್ರೋಕ್ಗಳನ್ನು ನೋಡಬೇಕಾಗಿದೆ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಬಹುಶಃ ನಾವು ತಪ್ಪು ವಿಳಾಸಕ್ಕೆ ಹೋಗಿರಬಹುದು ಅನ್ನುವಂಥ ಒಂದು ಅನುಮಾನ ಬಂತು ಅಂತ ಕಾಂಗ್ರೆಸ್ ನಾಯಕ ಪವನ್ ಖೇರಾ ಅವರು ಟೀಕೆ ಮಾಡಿದ್ದಾರೆ. ಇಷ್ಟು ದೊಡ್ಡ ಕಟ್ಟಡದಲ್ಲಿ ಕುಳಿತುಕೊಳ್ಳುವಂಥ ಅಗತ್ಯ ಏನಿದೆ? ಅದು ಬಿಜೆಪಿ ಒಂದು ಒಳ್ಳೆಯ ಪ್ರಧಾನ ಕಚೇರಿಯಲ್ಲೇ ಒಂದು ಮಹಡಿಯನ್ನು ತೆಗೆದುಕೊಂಡು ಕೂತ್ಕೊಳ್ಳಿ ಅಂತ ಅವ್ರು ವ್ಯಂಗ್ಯ ಆಡಿದ್ದಾರೆ. ನಾವು ಮಧ್ಯವರ್ತಿಗಳನ್ನು ಯಾಕೆ ಭೇಟಿ ಮಾಡಬೇಕು, ನಾವು ನೇರವಾಗಿ ಬಿಜೆಪಿಯೊಂದಿಗೇನೆ ಮಾತಾಡ್ತೀವಿ ಅಂತ ಕೂಡ ಅವರು ಸದ್ಯದ ಸ್ಥಿತಿಯ ಬಗ್ಗೆ ಟೀಕೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ತಮ್ಮ ಮಿತಿಯೊಳಗೆ ಕೆಲಸ ಮಾಡಬೇಕು. ಇದು ಪ್ರಜಾಪ್ರಭುತ್ವದ ವ್ಯಾಖ್ಯಾನವಾಗಿದೆ ಮತ್ತೆ ಪ್ರತಿಯೊಬ್ಬರ ವ್ಯಾಪ್ತಿಯನ್ನ ಸಂವಿಧಾನ ನಿಗದಿಪಡಿಸಿದೆ. ಅದನ್ನ ಒಂದು ಸಾಧನವಾಗಿ ಮಾಡಲಾಗಿದೆ. ಯಾರಾದ್ರೂ ಆ ಒಂದು ಮಿತಿಯನ್ನ ಮುರಿದ್ರೆ ದೇಶ ಗಮನಿಸ್ತಾ ಇದೆ, ಅವರನ್ನ ಅವ್ರ ಜಾಗಕ್ಕೇನೆ ಹೇಗೆ ಕಳಿಸ್ಬೇಕು ಅಂತ ದೇಶ ಗೊತ್ತಿದೆ ಅಂತ ಖೇರಾ ಅವರು ಹೇಳಿದ್ದಾರೆ.
हमें कल ये आभास हुआ कि शायद हम गलत पते पर चले गए हैं। इतनी बड़ी बिल्डिंग चुनाव आयोग, निर्वाचन सदन, पता नहीं कितने 1-1.5 एकड़ पे तो होगी, कई लाख स्क्वायर फुट होगी, मेरे और आपके पैसे से बनी होगी। इतनी बड़ी बिल्डिंग में बैठने की जरूरत क्या? बीजेपी का इतना अच्छा मुख्यालय है, वहां एक फ्लोर ले लीजिए, वहीं बैठ जाइए। हम क्यों बिचौलियों से मिलें, हम सीधा बीजेपी से बात करेंगे। माफ कीजिएगा, चुनाव आयोग किसी पार्टी का बिचौलिया नहीं हो सकता। सबको अपने दायरे में रहकर काम करना होगा, ये लोकतंत्र की परिभाषा है और सबका दायरा संविधान ने फिक्स कर रखा है, नियमित कर रखा है। उस दायरे को अगर कोई तोड़ेगा तो देश देख रहा है, देश जानता है कैसे लोगों को अपने अपने दायरे में फिर से भेजना होता है, देश को यह आता है। इसलिए मैं इस मंच के माध्यम से बहुत विनम्रता से, in all humility at my command, मैं चेतावनी दे रहा हूं चुनाव आयोग, ये सत्ता आने जाने वाली चीज है। जब इनके पास 300 सीटें थी तब हम नहीं डरे, ये 240 पे हैं, आप क्यों इनकी गुलामी कर रहे हैं?
ಜೈರಾಮ್ ರಮೇಶ್ ಅವರು 2 ಗಂಟೆಗಳ ಕಾಲ ಕಾಯ್ತಾ ಇದ್ರು. ಅಭಿಷೇಕ್ ಮನು ಸಿಂಘ್ವಿ ಕೂಡ ಜೈರಾಮ್ ರಮೇಶ್ ಅವರೊಂದಿಗೆ ಹೋದ್ರು. ಸಿಂಘ್ವಿ ಅವರು 20 ವರ್ಷಗಳಿಂದ ಚುನಾವಣಾ ಆಯೋಗದ ಕಚೇರಿಗೆ ಹೋಗ್ತಾ ಇರೋದಾಗಿ ಅವ್ರು ಹೇಳಿದ್ದಾರೆ. ಆಯೋಗ ಮತ್ತೆ ಅಲ್ಲಿನ ನಿಯಮಗಳ ಬಗ್ಗೆ ಅವ್ರಿಗೆ ತಿಳಿದಿರಬೇಕು, ತಮ್ಮನ್ನು ಯಾಕೆ ತಡೆಯಲಾಗ್ತದೆ ಅಂತ ಅವ್ರು ಆಶ್ಚರ್ಯಪಟ್ರು. ಇದೇ ಮೊದಲ ಬಾರಿಗೆ ಒಳಗೆ ಹೋಗೋದಿಕ್ಕೆ ಕೆಲ ನಿಯಮಗಳನ್ನು ತಿಳಿಸಲಾಯಿತು. ಇದೇ ಮೊದಲ ಬಾರಿಗೇನೆ ಅಧ್ಯಕ್ಷರು ಅಥವಾ ಪಕ್ಷಗಳ ಮುಖ್ಯಸ್ಥರು ಮಾತ್ರನೇ ಹೋಗಬಹುದು ಅಂತ ಹೇಳಲಾಯಿತು. ಇದು ಸಾಧ್ಯ ಇಲ್ಲ, ಇದು ಪ್ರಾಯೋಗಿಕವಲ್ಲ, ಹಾಗೆ ಇದು ಹಿಂದೆ ಇದು ಯಾವತ್ತೂ ಕೂಡ ಸಂಭವಿಸಿರಲಿಲ್ಲ ಅಂತ ಸಿಂಘ್ವಿ ಹೇಳಿದ್ದಾರೆ. ಅಂಥ ನಿರ್ಬಂಧ ಹೇರಿರೋದ್ರಿಂದ ರಾಜಕೀಯ ಪಕ್ಷಗಳು, ಅವುಗಳ ಪ್ರತಿನಿಧಿಗಳು ಮತ್ತೆ ಚುನಾವಣಾ ಆಯೋಗದ ನಡುವೆ ಅಗತ್ಯ ಸಂವಾದ ಗಣರಾಜ್ಯದಲ್ಲಿ ಸಾಧ್ಯ ಇಲ್ಲ. ಅಲ್ಲದೆ ಯಾವುದೇ ರೀತಿಯಲ್ಲಿ ಒಳ ಹೋಗೋದಿಕ್ಕೆ ಅಧಿಕಾರವಿಲ್ಲದ ವ್ಯಕ್ತಿ ಒಳಗೆ ಹೋಗೋದಿಲ್ಲ. ಹಾಗಾಗಿ ಪ್ರತಿ ಪಕ್ಷದಿಂದ ಇಬ್ಬರು ವ್ಯಕ್ತಿಗಳಿಗೆ ಮಾತ್ರನೇ ಅವಕಾಶ ಅಂತ ನಿರ್ಬಂಧಿಸೋದು ತುಂಬಾ ದುರಾದೃಷ್ಟಕರ ಅಂತ ಅವ್ರು ಹೇಳ್ತಾರೆ.
हमारा 11 पार्टी का डेलीगेशन विस्तृत रूप से लगभग 3 घंटे 5, 5:15 के बाद से लेके अभी तक चुनाव आयोग के साथ मिल के आया है। लगभग 20 लोग साथ गए थे 11 पार्टियों से।
पहले जो मुख्य मुद्दा था उस मुद्दे को पहुंचने से पहले एक उससे संबंधित मुद्दे के बारे में आपको बताना चाहता हूं जो दुर्भाग्यपूर्ण है, लेकिन वो उठा था, हमने उस पर भी पक्ष रखा। वो ये है कि पहली बार हमारे को कुछ नियम बताए गए अंदर जाने के लिए। पहली बार कहा गया कि सिर्फ जो पार्टियां हैं उनके अध्यक्ष या उनके हेड जा सकते हैं। ये संभव नहीं है, ये प्रैक्टिकल नहीं है, ये कभी पहले नहीं हुआ। हम लोग सब लगभग 20 वर्ष से, मैं खुद कई डेलीगेशंस लेके आया हूँ। ऐसा प्रतिबंध लगाना मतलब ये होगा कि जो वार्तालाप आवश्यक है गणतंत्र में राजनीतिक पार्टियों और उनके रिप्रेजेंटेटिव्स और चुनाव आयोग के बीच वो हो ही नहीं सकता।
ಇಲ್ಲಿವರೆಗೆ ಆಯೋಗ ಒಂದು ಪಕ್ಷಕ್ಕೆ ಇಬ್ಬರು ಮಿತಿಯನ್ನು ಯಾವತ್ತಿಗೂ ಹೇರಿದ್ದಿಲ್ಲ. ಹಾಗಾದ್ರೆ ಈಗ ಅದನ್ನ ಯಾಕೆ ಹೇರಲಾಯಿತು? ವಿರೋಧ ಪಕ್ಷಗಳಿಗೆ ಈ ರೀತಿ ಅವುಗಳ ಸ್ಥಾನವನ್ನು ತೋರಿಸಲಾಗ್ತಾ ಇದೆಯಾ? ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಅನುಮಾನಗಳನ್ನ ಬಗೆಹರಿಸೋದು ಆಯೋಗದ ಕೆಲಸ ಆಗಿದೆ. ಆದ್ರೆ ಜುಲೈ 2ರ ಸಭೆಯಲ್ಲಿ ಹಾಗಾಗ್ಲಿಲ್ಲ ಅನ್ನೋದಾದ್ರೆ ಯಾವುದೇ ಪತ್ರಿಕೆ ಈ ಒಂದು ವಿಷಯವನ್ನ ಯಾಕೆ ಪ್ರಮುಖವಾಗಿ ಪ್ರಕಟಿಸಲಿಲ್ಲ? ಪ್ರಜಾಪ್ರಭುತ್ವದ ಸಂಸ್ಥೆಗಳ ಬಗ್ಗೆ ಪ್ರಶ್ನೆಗಳು ಮತ್ತೆ ಅನುಮಾನಗಳೆದ್ರೆ ಪತ್ರಿಕೆಗಳು ಜಾಣ ನಿದ್ರೆಗೆ ಜಾರ್ತವ? ಹಾಗಾದ್ರೆ ಮಾಧ್ಯಮಗಳು ತಮ್ಮನ್ನ ಪ್ರಜಾಪ್ರಭುತ್ವದ ಕಾವಲುಗಾರ ಅಂತ ಯಾಕೆ ಕರೆದುಕೊಳ್ಬೇಕಾಗಿದೆ? ಕಳೆದ 6 ತಿಂಗಳುಗಳಲ್ಲಿ ಆಯೋಗದ ವರ್ತನೆ ನಮ್ಮ ಪ್ರಜಾಪ್ರಭುತ್ವದ ಮೂಲ ರಚನೆಯನ್ನ ದುರ್ಬಲಗೊಳಿಸುವಷ್ಟು ಹೆಚ್ಚಾಗಿದೆ ಅಂತ ಜೈರಾಮ್ ರಮೇಶ್ ಅವರು ಬರೆದಿದ್ದಾರೆ. ಚುನಾವಣಾ ಆಯೋಗ ಸಾಂವಿಧಾನಿಕ ಸಂಸ್ಥೆಯಾಗಿದ್ದು ವಿರೋಧ ಪಕ್ಷದ ಕೋರಿಕೆಗಳನ್ನು ಅದು ಸತತವಾಗಿ ತಿರಸ್ಕರಿಸೋದಿಕ್ಕೆ ಸಾಧ್ಯ ಇಲ್ಲ. ಆಯೋಗ ಸಂವಿಧಾನದ ಮನೋಭಾವ ಮತ್ತೆ ಅದರ ನಿಬಂಧನೆಗಳಿಗೆ ಅನುಗುಣವಾಗಿ ಕೆಲಸ ಮಾಡಬೇಕು. ನವೆಂಬರ್ 2016ರ ನೋಟ್ ರದ್ದತಿ ನಮ್ಮ ಆರ್ಥಿಕತೆಗೆ ದೊಡ್ಡ ಹೊಡೆತ ನೀಡಿದ ಹಾಗೇನೆ ಬಿಹಾರ ಮತ್ತು ಇತರ ರಾಜ್ಯಗಳಲ್ಲಿ ಆಯೋಗದ ಈ ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಜಾಪ್ರಭುತ್ವವನ್ನು ಹಾಳುಗೆಡುತ್ತೆ ಅಂತ ಅವ್ರು ಹೇಳಿದ್ದಾರೆ. ಚುನಾವಣಾ ಆಯೋಗ ನಿಷ್ಪಕ್ಷವಾಗಿಲ್ಲ ಅಂತ ವಿರೋಧ ಪಕ್ಷಗಳು ಈ ಹಿಂದೆನೇ ಆರೋಪ ಮಾಡಿದ್ವು. ಪಾರದರ್ಶಕತೆಯ ಕೊರತೆಯ ಆರೋಪ ಕೂಡ ಮಾಡಿದ್ವು. ಈಗ ಸಭೆಯ ವಾತಾವರಣ ಸೌಹಾರ್ದಯುತವಾಗಿರಲಿಲ್ಲ ಅಂತ ಹೇಳಲಾಗ್ತಿದೆ. ವಿರೋಧ ಪಕ್ಷದ ಸಂಸದರನ್ನ ನಿಲ್ಲಿಸಿದಂತಹ ರೀತಿ, ಅವರೊಂದಿಗೆ ಮಾತನಾಡಿದಂತಹ ರೀತಿ, ಇದೆಲ್ಲಾನು ಅದರ ಸೂಚನೆಯಾಗಿದೆ. ಸುಮಾರು 22 ವಿರೋಧ ಪಕ್ಷಗಳ ಸಂಸದರು ಚುನಾವಣಾ ಆಯೋಗದೊಂದಿಗೆ ಬಿಹಾರದ 8 ಕೋಟಿ ಮತದಾರರ ಕಳವಳ ಕುರಿತು ಚರ್ಚೆ ಮಾಡೋದಕ್ಕೆ ಹೋಗಿದ್ರು. ಹೀಗಿರುವಾಗ ಅವರನ್ನ ತಡೆಯೋದ್ರ ಅರ್ಥ ಏನು? ಒಳಗೆ ಹೋದವ್ರ ಜೊತೆಗೆ ಸೌಹಾರ್ದಯುತ ವಾತಾವರಣದಲ್ಲಿ ಯಾಕೆ ಮಾತಾಡಲಿಲ್ಲ? ಆಯೋಗ ವಿರೋಧ ಪಕ್ಷಗಳ ಅನುಮಾನಗಳಿಗೆ ಸರಿಯಾಗಿ ಉತ್ತರ ನೀಡೋದಕ್ಕೆ ಸಾಧ್ಯವಾಗದೇ ಇದ್ರೆ 8 ಕೋಟಿ ಮತದಾರರ ಅನುಮಾನಗಳನ್ನ ಅದು ಹೇಗೆ ಬಗೆಹರಿಸಬಲ್ಲದು? ವಿಪಕ್ಷಗಳ ನಿಯೋಗ ಆಯೋಗದ ಮುಂದೆ ಹೇಳಿದ್ದೇನು. 2003ರಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಿದಾಗ ಚುನಾವಣೆಗೆ 1 ವರ್ಷ ಇತ್ತು.
ಈ ಬಾರಿ 1.5 ತಿಂಗಳು ಮಾತ್ರನೇ ಇದೆ. ಇಷ್ಟು ದೊಡ್ಡ ಕಾರ್ಯಕ್ಕೆ ಇದು ಸರಿಯಾದ ಸಮಯ ಅಲ್ಲ. ಅಲ್ಲದೆ ಕಳೆದ ಒಂದು ದಶಕದಿಂದ ಎಲ್ಲದಕ್ಕೂ ಆಧಾರ್ ಕೇಳ್ತಾ ಇದ್ದವರು ಈಗ ಮೊದಲ ಬಾರಿಗೆ ಜನನ ಪ್ರಮಾಣ ಪತ್ರ ಇಲ್ಲದೇ ಇದ್ರೆ ಹೆಸರು ಪರಿಗಣಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಿಹಾರದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಬಡವರು, ಅಲ್ಪಸಂಖ್ಯಾತರು ವಲಸೆ ಹೋಗ್ತಾರೆ, ಪ್ರವಾಹ ಸಂತ್ರಸ್ತರಿದ್ದಾರೆ, ಹಿಂದುಳಿದ ವರ್ಗಗಳಿಗೆ ಸೇರಿದವರಿದ್ದಾರೆ. ಮುಂದಿನ 2-3 ತಿಂಗಳು ಅಂತಹ ದಾಖಲೆಗಳನ್ನ ಸಲ್ಲಿಸೋದಕ್ಕೆ ಓಡಾಡ್ತಾನೆ ಇರ್ಬೇಕು ಅವರು. ಈ ದಾಖಲೆಗಳಿಲ್ಲದೆ ಇದ್ದವರು, ದಶಕಗಳಿಂದ ಪಟ್ಟಿಯಲ್ಲಿದ್ದವರು ಈಗ ಪಟ್ಟಿಯಿಂದ ಹೊರಗುಳಿತಾರೆ. ಹಾಗಾದ್ರೆ ಇದೆಲ್ಲವನ್ನ ನಿಯೋಗ ಕೇಳ್ತು. ಇದೆಲ್ಲದರ ಬಗ್ಗೆ ಯೋಚನೆ ಮಾಡೋದು, ಹಾಗೆ ಸಮಯವನ್ನು ತೆಗೆದುಕೊಳ್ಳೋದು, ಸಮಾಲೋಚನೆ ನಡೆಸೋದು, ಜನರೊಂದಿಗೆ ಮಾತಾಡೋದು ಅಗತ್ಯವಾಗಿತ್ತು. ನೀವು ಈ ನಿರ್ಧಾರವನ್ನ ಯಾವಾಗ ತೆಗೆದುಕೊಂಡ್ರಿ, ನೀವದನ್ನ ಹೇಗೆ ತೆಗೆದುಕೊಂಡ್ರಿ ಅಂತ ಕೇಳಲಾಯ್ತು ಅಂತ ಸಿಂಘ್ವಿ ಹೇಳ್ತಾರೆ.
2003 में आपने किया था तो उसके एक वर्ष बाद राष्ट्रीय चुनाव था, एक वर्ष 12 महीने बाद। जब 2003 में आपने किया था तो उसके 2 वर्ष बाद असेंबली का चुनाव था। इस बार आपके पास मात्र महीना 1.5 महीना है। ये इतने बड़े काम के लिए सही नहीं है। नंबर 3, जो आप दस्तावेज मांग रहे हैं, पिछले एक दशक से हर चीज़ के लिए आप आधार मांगते हैं, हर चीज़ के लिए आप राशन कार्ड या आधार का कॉम्बिनेशन देखते हैं। आज पहली बार आप ये कह रहे हैं कि आपका जो चुनाव में इलेक्टोरल रोल में नाम है वो नहीं माना जाएगा अगर आपके पास बर्थ सर्टिफिकेट नहीं होगा और एक कैटेगरी एक श्रेणी में वो जन्म का दस्तावेज आपके पिताश्री और माताश्री का भी होना चाहिए। अगर आप 1987 से 2012 के बीच में पढ़ते हैं तो हमने कहा कि कितने लाखों करोड़ों लोग हैं ऐसे बिहार में, अल्पसंख्यक, गरीब, जो लोग लेबर करने बाहर जाते हैं, जो बाढ़ से पीड़ित हैं, जो पिछड़े वर्ग हैं, वो क्या अगले 2 महीने 3 महीने तक भाग दौड़ करते रहेंगे ऐसे दस्तावेज लेने के लिए? और इस दस्तावेज के बिना जो लोग दशकों से 2003 के बाद से या 2005-7 के बाद से लिस्ट में हैं, वो अपने नाम को वंचित पाएंगे। ये एक हनन है लेवल प्लेइंग फील्ड का।
22 ವರ್ಷಗಳಿಂದ ಮಾಡಿದ ಕೆಲಸವನ್ನ ಈಗ ಯಾಕೆ ಮಾಡಲಾಗ್ತಾ ಇದೆ ಅನ್ನೋಂಥ ಪ್ರಶ್ನೆಗೆ ಆಯೋಗ ಸಮಾಧಾನಕರ ಉತ್ತರ ಕೊಡ್ಲಿಲ್ಲ ಅನ್ನೋದಾದ್ರೆ ಈ ಸಭೆಯಿಂದ ಯಾವುದೇ ಉಪಯೋಗ ಆಗಿಲ್ಲ ಅಂತಾನೆ ಅರ್ಥ. ಇದನ್ನ ಬಗೆಹರಿಸಬೇಕು ಅನ್ನೋದಾದ್ರೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಪ್ರತಿಯೊಂದಕ್ಕೂ ಉತ್ತರ ನೀಡಬೇಕಾಗತ್ತೆ. ಬಿಹಾರದ ಜನರು ಶಾಶ್ವತವಾಗಿ ಮತ್ತೆ ತಾತ್ಕಾಲಿಕವಾಗಿ ವಲಸೆ ಹೋಗ್ತಾನೆ ಇರ್ತಾರೆ. ಅವರು ತಮ್ಮ ತಾಯಿ ಅಥವಾ ತಂದೆಯ ಜನ್ಮಸ್ಥಳ ಪ್ರಮಾಣ ಪತ್ರವನ್ನ ನೀಡಬೇಕು, ಜನನ ಪ್ರಮಾಣ ಪತ್ರವನ್ನ ನೀಡಬೇಕು ಅನ್ನೋದಾದ್ರೆ ಅದು ಅವ್ರಿಗೆ ಹೇಗೆ ಸಾಧ್ಯ ಆಗುತ್ತೆ?
ಚುನಾವಣಾ ಆಯೋಗ ಹೊರಗೆ ವಾಸಿಸುವಂತ ಬಿಹಾರದ ವಲಸೆ ನಿವಾಸಿಗಳಲ್ಲಿ 20% ಜನರನ್ನ ಗುರಿಯಾಗಿಸಿಕೊಂಡಿದೆ ಅಂತ ಸಂಸದ ಝಾ ಅವರು ಹೇಳ್ತಾರೆ. ಅವ್ರು ಹೇಳೋ ಹಾಗೆ ಹವಾಮಾನದ ಬಗ್ಗೆ ಪ್ರಶ್ನೆಯನ್ನ ಎತ್ತಲಾಯಿತು. ಈ ಪ್ರಕ್ರಿಯೆಗೆ ಎಲ್ಲಾನು ಸಜ್ಜಾಗಿದೆಯಾ ಅಂತ ಕೇಳಲಾಯ್ತು. ಯಾವುದಕ್ಕೂ ಕೂಡ ಆಯೋಗದ ಬಳಿ ಉತ್ತರ ಇಲ್ಲ ಅಂತ ಅವ್ರು ಹೇಳ್ತಾರೆ. ಒಂದ್ ಕಡೆಗೆ ಚಳಿ ಇದೆ, ಮತ್ತೊಂದ್ ಕಡೆಗೆ ಪ್ರವಾಹ ಇದೆ. ಈ ಪ್ರಕ್ರಿಯೆಯಲ್ಲಿ ಎಲ್ಲಾನು ಒಂದು ತಿಂಗಳೊಳಗೆ ಆಗಬೇಕು. ಕೋಟ್ಯಾಂತರ ಜನರನ್ನ ದೊಡ್ಡ ಪ್ರಮಾಣದಲ್ಲಿ ಹೊರ ಹಾಕೋದು ನಿಮ್ಮ ಉದ್ದೇಶವಾಗಿದ್ರೆ ಈ ಕಥೆ ಇಲ್ಲಿಗೇನೆ ಮುಗಿಯೋದಿಲ್ಲ ಅಂತ ಆಯೋಗಕ್ಕೆ ಹೇಳಲಾಯ್ತು ಅಂತ ಹೇಳ್ತಾರೆ. ಬಿಹಾರದ 8 ಕೋಟಿ ಜನರು ಇಷ್ಟು ಕಡಿಮೆ ಸಮಯದಲ್ಲಿ ಹೇಗೆ ಲಭ್ಯ ಆಗ್ತಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಪ್ರತಿಯೊಬ್ಬರ ಬಳಿನೂ ಫಾರಂ ಡೌನ್ಲೋಡ್ ಮಾಡಿ ಭರ್ತಿ ಮಾಡಬಹುದಾದಂತಹ ಸ್ಮಾರ್ಟ್ಫೋನ್ ಇಲ್ಲ.
बातचीत के क्रम में चुनाव आयोग की तरफ से 20% जो पलायन करके बिहार के वासी बाहर रहते हैं, निशाने पे वो भी थे बेदखल करने में, उनमें से कई आप लोग भी होंगे। अगर किसी एक्सरसाइज का पर्पस इंक्लूजन के बदले एक्सक्लूजन हो जाए तो हम क्या ही कहें। हमने अपनी तमाम चिंताएं रखी मौसम को लेकर के। पहला सवाल जिसका जवाब नहीं है उनके पास कि जो चीज 22 बरस नहीं हुई उसको फिर से करने का रैशनल बताइए। कुछ नहीं, कोई जवाब नहीं। आपके कर्मचारी इक्विप्ड हैं, कोई जवाब नहीं। अगर दिक्कत आएगी एक महीने के अंदर क्या होगा? एलिजिबिलिटी को मार्क करने के जो आपके तरीके हैं वो अधिकांश लोगों के पास वो 11 दस्तावेज नहीं है। हम उनकी बात कर रहे हैं जिनके पास एक अलग से सूटकेस नहीं होता है दस्तावेज रखने का। जो गरीब गुरबा मौसम भी झेल रहा है, एक तरफ सुखाड़ एक तरफ बाढ़, और इसी प्रक्रिया में एक महीने के अंदर सब होना है। हमने माननीय चुनाव आयोग से कह दिया, अगर आपकी मंशा एक व्यापक पैमाने पर करोड़ों लाखों लोगों को बेदखल करने की है तो ये कहानी यहीं नहीं रुकेगी।
ಅವರು ಹಾಗೆ ಮಾಡಿದ್ರು ಕೂಡ ವಿವಿಧ ರಾಜ್ಯಗಳಲ್ಲಿನ ಬಿಹಾರದ ಮತದಾರರಿಗಾಗಿ ಈ ಸಂಬಂಧ ಯಾವುದಾದ್ರೂ ಅಭಿಯಾನವನ್ನು ನಡೆಸಲಾಗ್ತಾ ಇದೆಯಾ? ಬಿಹಾರದ ಹೊರಗೆ ವಾಸಿಸುವಂಥ ಮತದಾರರನ್ನ ಹೇಗಾದ್ರೂ ತಡಿಬೇಕು ಅಂತ ಉದ್ದೇಶ ಮಾಡಲಾಗಿದೆಯಾ? ಅವರ ಹೆಸರನ್ನ ಪಟ್ಟಿಯಿಂದ ತೆಗೆದು ಹಾಕೋದು ಉದ್ದೇಶನ ಇಲ್ಲಿ? ಪ್ರಮುಖ ಪತ್ರಿಕೆಗಳಲ್ಲಿ ಪ್ರಕಟ ಆಗಿರೋ ಹಾಗೆ ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ವಾಸಿಸುವಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರನೇ ಮತ ಚಲಾಯಿಸುವಂಥ ಹಕ್ಕನ್ನು ಹೊಂದಿರ್ತಾನೆ, ಅವನ ಮನೆ ಇರುವಲ್ಲಿ ಅಲ್ಲ ಅಂತ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಹೇಳಿದ್ದಾರೆ. ಹಾಗಾದ್ರೆ ಬಿಹಾರದಿಂದ ಹೊರಗಿರುವಂಥ ಬಿಹಾರಿಗಳೆಲ್ಲ ಬಿಹಾರ ಚುನಾವಣೆಯಲ್ಲಿ ಮತ ಚಲಾಯಿಸೋದ್ರಿಂದ ವಂಚಿತರಾಗಲಿದ್ದಾರ? ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಮತದಾರರ ಪಟ್ಟಿಯಿಂದ ಹೊರಗಿಡುವಿಕೆ ಬಹಳ ಗಂಭೀರವಾದಂಥ ಕಿರುಕುಳ ಆಗಿದೆ. ಇದು ಸಂಭವಿಸೋದಕ್ಕೆ ಬಿಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹಲವು ತೀರ್ಪುಗಳಲ್ಲಿ ಹೇಳಿದೆ. ಇಲ್ಲಿ ವಿಶೇಷ ತೀವ್ರ ಪರಿಷ್ಕರಣೆ ಪ್ರಮುಖ ಉದ್ದೇಶ ಏನು ಅಂತ ಅಂದ್ರೆ, ಒಂದಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ತಮ್ಮ ಮತದಾರರ ಗುರುತಿನ ಚೀಟಿಗಳನ್ನ ತಿಳಿದೋ ಅಥವಾ ತಿಳಿಯದೇನೋ ಮಾಡಿಸ್ಕೊಂಡಂತಹ ಜನರನ್ನ ಗುರುತಿಸೋದು ಅಂತ ಮುಖ್ಯ ಚುನಾವಣಾ ಆಯುಕ್ತರು ಬೂತ್ ಮಟ್ಟದ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಹಾಗಾದ್ರೆ 2 ಕಾರ್ಡ್ಗಳನ್ನು ಹೊಂದಿರುವಂತಹ ಮತದಾರರ ವಿರುದ್ಧ ಇಲ್ಲಿವರೆಗೂ ಎಷ್ಟು ಕ್ರಿಮಿನಲ್ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ?
ನಕಲಿ ಮತದಾರರನ್ನ ಹಿಡಿಯೋದಿಕ್ಕೆ ಎಲ್ಲ 8 ಕೋಟಿ ಮತದಾರರು ಹೊಸ ಫಾರಂಗಳನ್ನ ಭರ್ತಿ ಮಾಡುವಂತಹ ಅವಶ್ಯಕತೆ ಯಾಕಿದೆ ಅಂತ ಆಯೋಗ ವಿವರಿಸಬೇಕಾಗಿದೆ. ಅರ್ಹ ಮತದಾರರು ತಾವು ವಾಸಿಸುವಂತಹ ಸ್ಥಳದಲ್ಲಿನೇ ನೋಂದಾಯಿಸಿಕೊಳ್ಬೇಕು ಅಂತ ಮುಖ್ಯ ಚುನಾವಣಾ ಆಯುಕ್ತರು ಹೇಳ್ತಾರೆ. ಆದ್ರೆ ವಾಸಿಸೋದಿಕ್ಕೆ ಸ್ಥಳನೇ ಇಲ್ಲದ ಮತದಾರರ ಕಥೆ ಏನು? ಹಾಗಾದ್ರೆ ಪ್ರತಿ 6 ತಿಂಗಳಿಗೊಮ್ಮೆ ಕೆಲಸವನ್ನ ಬದಲಿಸಬೇಕಾದವ್ರ ಗತಿ ಏನು? ನಕಲಿ ಮತದಾರರನ್ನ ಹಿಡಿಯುವಂಥ ಕೆಲಸವನ್ನ ನಿಯಮಿತ ಕಾರ್ಯವಿಧಾನಗಳ ಅಡಿಯಲ್ಲಿ ಯಾಕೆ ಮಾಡ್ಲಾಗ್ತಾ ಇಲ್ಲ? ಬಿಹಾರದ 8 ಕೋಟಿ ಮತದಾರರು ತಮ್ಮ ಗುರುತನ್ನ ಸಾಬೀತುಪಡಿಸೋದಿಕ್ಕೆ ಮತದಾರರ ಗುರುತಿನ ಚೀಟಿಯನ್ನ ನೀಡೋದಿಕ್ಕೆ ಸಾಧ್ಯ ಇಲ್ಲ. ಮತದಾರರ ಗುರುತಿನ ಚೀಟಿ ಮಾನ್ಯವಾಗಿಲ್ಲ, ಆಧಾರ್ ಕಾರ್ಡ್ ಕೂಡ ಮಾನ್ಯವಾಗಿಲ್ಲ. ಆದ್ರೆ ಆಧಾರ್ಗೆ ಲಿಂಕ್ ಮಾಡೋ ಮೂಲಕ ನಕಲಿ ಮತದಾರರನ್ನ ತೆಗೆದು ಹಾಕುವಂತ ಕಥೆಯನ್ನ ಹೇಳಲಾಗ್ತಾ ಇದೆ. ಜ್ಞಾನೇಶ್ ಕುಮಾರ್ ಹೇಳಿದ ಹಾಗೆ ಈ ಒಂದು ಪರಿಷ್ಕರಣೆಯ ಉದ್ದೇಶ ಇದೇ ಆಗಿದ್ರೆ ಆಧಾರನ್ನ ಯಾಕೆ ಸೇರಿಸಲಾಗಿಲ್ಲ? ಆಧಾರ್ ಪೌರತ್ವದ ಪುರಾವೆ ಅಲ್ಲ ಅಂತ UIDAI ವೆಬ್ಸೈಟ್ನಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ. ಪರಿಷ್ಕರಣೆಯ ಉದ್ದೇಶ ಪೌರತ್ವವನ್ನು ಸಾಬೀತುಪಡಿಸೋದು. ಈ ಹಿನ್ನೆಲೆಯಲ್ಲಿ ಇದು ಮತ ನಿಷೇಧವಾಗಿದೆ. ಈ ಮತ ನಿಷೇಧ ಬಿಹಾರದ ಜನರಿಗೆ, ಬಡವರಿಗೆ, ಹಾಗೆ ವಿಶೇಷವಾಗಿ ವಲಸೆ ಕಾರ್ಮಿಕರಿಗೆ, ಆ ದಾಖಲೆಗಳನ್ನು ಹೊಂದಿರದಂಥ ಎಲ್ಲ ಜನರಿಗೂ ಅನ್ವಯ ಆಗುತ್ತೆ. ಇದರ ಆಧಾರದ ಮೇಲೆ ಚುನಾವಣಾ ಆಯೋಗ ಈಗ ಅರ್ಹತೆಯನ್ನು ನಿರ್ಧಾರ ಮಾಡೋದಕ್ಕೆ ಬಯಸ್ತಾ ಇದೆ. ಆದ್ರಿಂದ ಬಿಹಾರದ 8 ಕೋಟಿ ಜನರು 2003ರ ಪಟ್ಟಿಯಲ್ಲಿ ತಮ್ಮ ಹೆಸರಿಲ್ವಾ ಅಂತ ಬಹಳ ಎಚ್ಚರಿಕೆಯಿಂದ ನೋಡಬೇಕಾಗಿದೆ. ಮತದಾರರಾಗೋದಿಕ್ಕೆ ಅವರು ಪೌರತ್ವವನ್ನು ಸಾಬೀತುಪಡಿಸಬೇಕು. ಈ ಎಲ್ಲ ಜನರು ಒಂದು ತಿಂಗಳಲ್ಲಿ BLOನ ಭೇಟಿ ಮಾಡದೇ ಇದ್ರೆ, ಫಾರಮ್ ಅನ್ನ ಭರ್ತಿ ಮಾಡದೇ ಇದ್ರೆ ಅವ್ರ ಮತ ಏನಾಗುತ್ತೆ? 3 ಬಾರಿ BLO ಹೋದಾಗ್ಲೂ ಮನೆಯಲ್ಲಿ ಮತದಾರ ಇಲ್ಲದೇ ಇದ್ರೆ ಅವ್ರ ಹೆಸರು ಮತದಾರರ ಪಟ್ಟಿಯಿಂದ ಹೊರಬೀಳುತ್ತಾ? ಅದನ್ನ ಅಳಿಸಿ ಹಾಕ್ಲಾಗತ್ತಾ?
ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಭಾರತಿ ಜೈನ್ ಅವರು ಒಂದು ವರದಿಯಲ್ಲಿ ಬರೆದಿರುವ ಪ್ರಕಾರ, ಬಿಹಾರದ ಪರಿಷ್ಕರಣೆಯಲ್ಲಿ 2003, 2004ರ ಮತದಾರರ ಪಟ್ಟಿಯಲ್ಲಿ ಹೆಸರಿಲ್ಲದ ಮತ್ತೆ ಪೌರತ್ವ ಪ್ರಮಾಣ ಪತ್ರ ನೀಡಲು ಸಾಧ್ಯವಾಗದ ಜನರನ್ನ ಮಾತ್ರ ಮತದಾರರ ಪಟ್ಟಿಯಿಂದ ಹೊರಗಿಡಲಾಗ್ತಿಲ್ಲ.
ಅವ್ರ ಜೊತೆಗೆ ತಮ್ಮ ಸ್ಥಳೀಯ ಸ್ಥಳದಲ್ಲಿ ಮತ ಚಲಾಯಿಸಿದ ಮತ್ತೆ ಅವರು ಸಾಮಾನ್ಯವಾಗಿ ವಾಸಿಸುವಂತಹ ಕ್ಷೇತ್ರದಲ್ಲಿ ತಮ್ಮನ್ನ ನೋಂದಾಯಿಸಿಕೊಳ್ಳದ ಜನರ ಹೆಸರುಗಳನ್ನು ಕೂಡ ಅಳಿಸಲಾಗ್ತಾ ಇದೆ. 1950ರ ಪ್ರಾತಿನಿಧ್ಯ ಕಾಯ್ದೆ ಒಬ್ಬ ವ್ಯಕ್ತಿ ಆ ಕ್ಷೇತ್ರದಲ್ಲಿ ವಸತಿ ಮನೆಯನ್ನು ಹೊಂದಿದ್ದಾನೆ ಅಥವಾ ಆಕ್ರಮಿಸಿಕೊಂಡಿದ್ದಾನೆ ಅನ್ನುವಂಥ ಕಾರಣಕ್ಕಾಗಿ ಆ ಕ್ಷೇತ್ರದ ಸಾಮಾನ್ಯ ನಿವಾಸಿ ಅಂತ ಪರಿಗಣಿಸಲಾಗೋದಿಲ್ಲ ಅಂತ ಹೇಳುತ್ತೆ. ಸಾಮಾನ್ಯವಾಗಿ ಜನರು ತಮ್ಮ ಕುಟುಂಬ, ಭೂಮಿ ಇರುವಲ್ಲಿ ಮಾತ್ರನೇ ಮತ ಚಲಾಯಿಸ್ತಾರೆ. ಅವರು ಕೆಲಸಕ್ಕೆ ಹೋಗುವಲ್ಲಿ ಹೊಸದಾಗಿ ನೋಂದಾಯಿಸಿಕೊಳ್ಳೋದಿಲ್ಲ. ಕೆಲವು ಪಕ್ಷಗಳು ರಾಜ್ಯದ ಹೊರಗೆ ವಾಸಿಸುವಂಥ ಜನರಿಗೆ ತಮ್ಮ ಸ್ಥಳೀಯ ಸ್ಥಳಕ್ಕೆ ಬಂದು ಮತ ಚಲಾಯಿಸೋದಕ್ಕೆ ಹಣ ನೀಡ್ತವೆ ಅಂತ ಚುನಾವಣಾ ಆಯೋಗದ ಅಧಿಕಾರಿಗಳೇ ಹೇಳೋದು ವರದಿಯಾಗಿದೆ. ಬಿಹಾರದ ಪರಿಷ್ಕರಣೆಯ ಉದ್ದೇಶ ಈ ಪದ್ಧತಿಯನ್ನ ಕೊನೆಗೊಳಿಸೋದು. ಯಾರಾದ್ರೂ ತಮ್ಮ ಮತದಾನದ ಹಕ್ಕನ್ನ ತಮ್ಮ ಗ್ರಾಮದಲ್ಲಿನೇ ಇಟ್ಕೊಳ್ಳೋದಕ್ಕೆ ಬಯಸಿದ್ರೆ ಅವರ ಮತ ಗ್ರಾಮದಲ್ಲಿ ಉಳಿಯೋದಿಲ್ಲ ಅಂತ ಚುನಾವಣಾ ಆಯೋಗ ಹೇಗೆ ಹೇಳೋದಕ್ಕೆ ಸಾಧ್ಯ ಇದೆ? ಚುನಾವಣೆಗೆ ಇನ್ನೇನು ಕೇವಲ 3 ತಿಂಗಳ ಮೊದಲು ಸಂಪೂರ್ಣ ಮತದಾರರ ಪಟ್ಟಿಯನ್ನು ಹೊಸದಾಗಿ ಬರೆಯಲಾಗ್ತಾ ಇದೆ. ಈ ತೀವ್ರವಾದ ಪರಿಷ್ಕರಣೆ ಅಂತ ಅಂದ್ರೆ ಅಸ್ತಿತ್ವದಲ್ಲಿರುವಂತಹ ಪಟ್ಟಿಯನ್ನ ಪಕ್ಕಕ್ಕೆ ಇಡಲಾಗತ್ತೆ ಮತ್ತೆ ಹೊಸ ಪಟ್ಟಿಯನ್ನ ಮಾಡಲಾಗತ್ತೆ.
ಹೊಸ ಪಟ್ಟಿಯನ್ನು ಮಾಡುವಂಥ ಕೆಲಸವನ್ನ ಈಗಾಗಲೇ ಮಾಡಲಾಗಿದೆ. ಇದನ್ನ 10 ಬಾರಿ ಮಾಡಲಾಗಿದೆ ಅಂತ ಚುನಾವಣಾ ಆಯೋಗ ಹೇಳುತ್ತೆ. ಕೊನೆಯ ಬಾರಿಗೆ 2003ರಲ್ಲಿ ಮಾಡಲಾಯಿತು. ಆದ್ರೆ ಅದನ್ನ ಚುನಾವಣೆಗೆ 1.5 ವರ್ಷಗಳ ಮೊದಲು ಮಾಡಲಾಯಿತು. ಚುನಾವಣೆಗಳು 2004ರಲ್ಲಿ ನಡೆದವು. ಅದನ್ನ ವಿಧಾನಸಭೆ ಚುನಾವಣೆಗೆ 2 ವರ್ಷಗಳ ಮೊದಲು ಮಾಡಲಾಯಿತು. ಈಗ ಚುನಾವಣೆ ಕೇವಲ 2 ತಿಂಗಳು ಮೊದಲು ಸಂಪೂರ್ಣವಾಗಿ ಹೊಸ ಮತದಾರರ ಪಟ್ಟಿಯನ್ನ ಮಾಡ ಹೊರಟಿರೋದು ಹಿಂದೆಂದೂ ನಡೆದಿರದ ಕ್ರಮ ಆಗಿದೆ. ಬಿಹಾರದ 8 ಕೋಟಿ ಮತದಾರರು ಜಾಗರೂಕರಾಗಿರ್ಬೇಕಾಗಿದೆ. ಅವರು ಇಲ್ಲಿಯವರೆಗೆ ಮತ ಚಲಾಯಿಸ್ತಾ ಇದ್ದಂತಹ ಕಾರ್ಡ್ ಈಗ ಮಾನ್ಯವಾಗಿಲ್ಲದಿರಬಹುದು. ಅವರು ಮತ್ತೆ ಹೊಸ ಫಾರಂ ಅನ್ನ ಭರ್ತಿ ಮಾಡಬೇಕು, ಹೊಸ ಫೋಟೋ ಮತ್ತೆ ಚಿಹ್ನೆಯನ್ನು ಲಗತ್ತಿಸಬೇಕು. ಪ್ರಮಾಣ ಪತ್ರ ನೀಡುವಂತಹ ಅಗತ್ಯ ಇದ್ರೆ ಆ ಒಂದು ಪ್ರಮಾಣ ಪತ್ರವನ್ನ ನೀಡಬೇಕು. ಚುನಾವಣಾ ಪ್ರಕ್ರಿಯೆಯೊಂದಿಗೆ ಸಂಬಂಧ ಹೊಂದಿರೋರಿಗೂ ಕೂಡ ಇದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಿಹಾರದ ಹಳ್ಳಿಗಳಲ್ಲಿ ಈ ಬಗ್ಗೆ ಯಾವ ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇವೆ, ಮಾಧ್ಯಮಗಳ ಮೂಲಕ ಅವ್ರ ಸಮಸ್ಯೆಗಳನ್ನ ಮುನ್ನೆಲೆಗೆ ತರಲಾಗ್ತಾ ಇಲ್ಲ. ಪ್ರಜಾಪ್ರಭುತ್ವದ 4ನೇ ಸ್ತಂಭ ಅಂತ ಕರೆದುಕೊಳ್ತಾ ಇರೋರು ತುತ್ತೂರಿ ಉತ್ತ ಕೂತ್ಕೊಂಡ್ಬಿಟ್ಟಿದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.